Hi all, welcome back to Liyo Linu vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನನ್ನ ಫ್ಯಾಮಿಲಿಯೊಟ್ಟಿಗೆ. ಯಾ ಇವತ್ತು ಆಂಟಿ ಮಾಡುವಂಥ ಒಂದು ಸಾಂಪ್ರದಾಯಿಕ ಬುತ್ತಿ ಹುಳಿಯನ್ನು ನಿಮ್ಮೊಟ್ಟಿಗೆ share ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ಈ ಬುತ್ತಿ ಹುಳಿ ಹೆಸರು ಬಂದು huli buthhi, ಬುತ್ತಿ ಹುಳಿ ಅಥವಾ bellulli butti, ಏನು ಬೇಕಾದರೂ ಹೇಳ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ಸಾಮಾನ್ಯವಾಗಿ ರೊಟ್ಟಿ, ಪಲ್ಯ, ರೈಸು, ಸಾಂಬಾರೆಲ್ಲ ತಿಂದು ಬೇಜಾರಾದಾಗ ಕೆಂಪು ಚಟ್ನಿ ಒಟ್ಟಿಗೆ ಫಟಾಫಟ್ ಅಂತ ಮಾಡ್ಕೊಳ್ಬೋದಾದ, ಅತಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ಸಲ್ಲೇ ಮಾಡ್ಕೊಳ್ಬೋದಾದಂಥ ಬುತ್ತಿ ಇದಾಗಿದೆ. ಹಾಗೆಯೇ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಯಾರೆಲ್ಲ ಇದ್ದೀರಾ ಅಲ್ವಾ, ಎಲ್ಲರಿಗೂ ಗೊತ್ತಿರುವಂಥ ಬುತ್ತಿ ಇದು. ಎಲ್ಲರೂ ಮಾಡೇ ಮಾಡ್ತಾರೆ, ಟೇಸ್ಟ್ ಮಾಡಿರ್ತಾರೆ ಕೂಡ. ಹಾಗಾಗಿ ಯಾರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ಗೊತ್ತಿಲ್ಲದೆ ಇದ್ದವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾ ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮಾಡಿಲ್ಲ ಬುತ್ತಿನ, ಆಂಟಿನೇ ಮಾಡಿದ್ದಾರೆ ಅದು ಹುಳಿನ. ಸೊ ಆಂಟಿ ಹೇಗೆ ಯಾವ ಮೆಥಡಲ್ಲಿ ಮಾಡ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ share ಮಾಡಿದ್ದೀನಿ. ಯಾರಿಗಾದರೂ ಇಷ್ಟ ಆದರೆ ಟ್ರೈ ಮಾಡಿ, ಟ್ರೈ ಮಾಡಿ ಟೇಸ್ಟ್ ಏನಾದರೂ ಇಷ್ಟ ಆಯಿತು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ಮೆಥಡು ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸು ಏನೆಲ್ಲ ತೊಗೊಂಡಿದ್ದಾರೆ ಆಂಟಿ, ಅದೆಲ್ಲ aunty method of doing. Okay, ಇದನ್ನು ಇನ್ನೂ ಒಂದು ಮೆಥಡ್ ಕೂಡ ಮಾಡಲಿಕ್ಕಿದೆ, ಅದನ್ನು ನಾನು ಇನ್ನೊಂದು ಸಾರಿ ನಿಮ್ಮೊಟ್ಟಿಗೆ share ಮಾಡ್ತೀನಿ. ಇದು ಒಂದು ಮೆಥಡು ಬುತ್ತಿ ಹುಳಿ ಮಾಡುವಂಥದ್ದು. ಹುಳಿ ಬುತ್ತಿ, bellulli butti ಏನು ಬೇಕಾದರೂ ಹೇಳ್ಬೋದು. ಹಾಗೆಯೇ ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ liyo linu ವ್ಲಾಗ್ನ subscribe ಮಾಡ್ಕೊಳ್ಳಿ, ಬರೋ ವೀಡಿಯೋಸ್ಗೆ like ಕೊಡಿ. ಹಾಗೆಯೇ ನಿಮಗೇನಾದರೂ ವೀಡಿಯೋಸ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ವೀಡಿಯೋನ share ಮಾಡಿ. ಎಸ್, ಬನ್ನಿ ಹಾಗಿದ್ದರೆ ಈ ಒಂದು ಬುತ್ತಿ ಹುಳಿಗೆ ಅಥವಾ ಬೆಳ್ಳುಳ್ಳಿ ಬುತ್ತಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸಾಸಿವೆ ಒಂದು ನಾಲ್ಕು ಸ್ಪೂನು, ಒಂದು ಆರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಹಾಂ
ಹ್ಞೂ. ಬೆಳ್ಳುಳ್ಳಿ. ಒಂದು ಎಂಟತ್ತು ಲವಂಗ, ಒಂದಿಷ್ಟು ಚಕ್ಕೆ, ಒಂದು ಐದು ಏಲಕ್ಕಿ.
ಹಾಂ ಓಕೆ. ಆಮೇಲೆ ಶುಂಠಿ ಕೂಡ, ಹಾಂ ಒಣ ಶುಂಠಿ ಕೂಡ ಇಟ್ಕೊಂಡಿದ್ದಾರೆ ಆಂಟಿ.
ಒಣ ಶುಂಠಿ ಒಣ ಶುಂಠಿ ಕರಿಬೇವು, ಕೊತ್ತಂಬರಿ.
ಹಾಂ, ಕರಿಬೇವು ಕೊತ್ತಂಬರಿನ ಏನು ಮಾಡ್ಬೇಕಪ್ಪ, ಅದ್ರ ಜೊತೆನೇ ರುಬ್ಬದಾ?
ಮಿಕ್ಸಿ ಒಳಗೆ ರುಬ್ಬೋದು.
ಹಾಂ, ಇದೆಲ್ಲ ಈಗ ಆಂಟಿ ಇದೇನು ಹುರಿಯೋದು ಗಿರಿಯೋದು ಎಂಥದ್ದು ಇಲ್ಲ.
ಏನಿಲ್ಲ.
ಹಾಂ, ಡೈರೆಕ್ಟ್ ಅದನ್ನು ತೊಗೊಂಡು ಮಿಕ್ಸಿಲಿ ಹಾಕಿ ಸಣ್ಣ ಮಾಡೋದು.
ಸಣ್ಣ ಮಾಡಿ ಹುಣಸೆ ಹಣ್ಣಿಂದ ರಸ ಬಿಡೋದು.
ಹಾಂ ಹಾಂ ಓಕೆ.
ಚೆನ್ನಾಗಿ ಕುದಿಸಿ ನಾನು ಕಲಸಿ ತಿನ್ನೋದು.
ಹಾಂ ಹ್ಞೂ, ಈಗ ಆಯ್ತು ಹಂಗಾರೆ, ಅದು ರುಬ್ಬಣ ಹಂಗಾರೆ.
ಹ್ಞೂ.
ಏನು ಹುರಿಯೋದು ಎಂಥದ್ದು ಇಲ್ಲ.
ಏನಿಲ್ಲ, ಏನಿಲ್ಲ.
ಓಕೆ ಫೈನ್. ಇದು ಹನ್ನೆರಡು ಜನ ಲೆಕ್ಕನ ಆಂಟಿ?
ಹ್ಞೂ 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 ಸರಿ.
ಓಕೆ, ಒಂದು ಸಲ ಇನ್ನೊಂದು ಸಲ ಹೇಳ್ಬಿಡ್ತೀನಿ.
ಹ್ಞೂ.
ನಾಲ್ಕು ಸ್ಪೂನು ಸಾಸಿವೆ, ಹಾಂ
ಸಾಸ್ವೆ, ಬೆಳ್ ಒಂದು ಎಂಟತ್ತು ಬೆಳ್ಳುಳ್ಳಿ, ಒಂದು ಹದಿನೈದು ಲವಂಗ, ಚಕ್ಕೆ, ಹ್ಞೂ, ಒಂದು ಐದು ಏಲಕ್ಕಿ.
ಎಸ್, ಒಂದು ಹದಿನೈದು ಇರ್ಬೋದಲ್ಲ ಆಂಟಿ ಅದು? ಹಾಂ, ಹದಿನೈದು ಲವಂಗ, ಒಂದು ಇಂಚ್ ಇರ್ಬೋದು ಅನ್ಸತ್ತೆ ಏಲಕ್ಕಿ. ಹಾಂ, ಇಷ್ಟು ಇದ್ರೊಟ್ಟಿಗೆ ಶುಂಠಿ ಒಂದು ಇಂಚು ಒಣ ಶುಂಠಿ ಇಟ್ಕೊಂಡಿದ್ದಾರೆ ನೋಡಿ.
ಶುಂಠಿ, ಒಣ ಶುಂಠಿ.
ಹಾಂ, ಅದನ್ನು ಜಜ್ಜಿ ಇದ್ರೊಟ್ಟಿಗೆ ಹಾಕ್ಕೊಂಡು ಎಲ್ಲವನ್ನ ಹಾಗೇನೆ ಪೇಸ್ಟ್ ಮಾಡ್ಕೊಂಬರೋದು.
ಹ್ಞೂ, ಪೇಸ್ಟ್ ಮಾಡ್ಕೆ.
ಅದು ಆಂಟಿ ಇದು ತುಂಬ ನುಣ್ಣಗಾಗಬೇಕಾ ಹೆಂಗೆ ಪೇಸ್ಟು?
ಹ್ಞೂ. ಒಂದು ಸ್ವಲ್ಪ ತರಿ ತರಿ ಇರ್ಬೇಕು, ಒಂದು ಮೀಡಿಯಮ್.
ಹೌದಾ?
ಹ್ಞೂ, ಸಣ್ಣ ಬೇಡ.
ಅತಿ ಸಣ್ಣ ಬೇಡ. ಓಕೆ ಓಕೆ, ಹಾಂ, ತರಿ ತರಿಯಾಗಂತೆ. ಅಂದರೆ ತರಿ ತರಿ ಅಂದರೆ ಅತಿನೂ ಅಲ್ಲ, ಆಂಟಿ ಹೇಳಿದ್ರಲ್ಲ ಹಾಗೆ ಮೀಡಿಯಮ್ಮಲ್ಲಿ ಇದನ್ನು ಫುಲ್ ಪೇಸ್ಟ್ ಮಾಡ್ಕೊಂಬರೋಣ.
ಹ್ಞೂ ಹ್ಞೂ ಹ್ಞೂ.
ಪೌಡ್ರಲ್ಲ ಅಲ್ಲ ಆಂಟಿ, ನೀರು ಹಾಕಿ ಪೇಸ್ಟ್ ಮಾಡೋದು.
ಪೌಡ್ರಲ್ಲ, ಹಾಂ, ನೀರು ಹಾಕಿ ಪೇಸ್ಟ್ ಮಾಡೋದು.
ಓಕೆ, ಹಾಂ, ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀವಿ, ನೋಡೋಣ ಆಂಟಿ ನೆಕ್ಸ್ಟ್ ಏನು ಪ್ರೋಸೆಸ್ ಮಾಡ್ತಾರೆ ಅಂತ.
ಎಣ್ಣೆ ಒಳಗೆ ಕುದಿಸೋದು ಅದು ಅಷ್ಟನ್ನು.
ಓಕೆ. ಹಾಂ, ಹುಣಸೆಹಣ್ಣೆಲ್ಲ ನೆನೆ ಇಟ್ಕೊಂಡಿದ್ದೀರಾ ಇವಾಗ?
ಹ್ಞೂ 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 ನೆನೆ ಇಟ್ಕೊಂಡು.
ಹಾಂ, ಫೈನ್. ಹಂಗಾರೆ ಮಿಕ್ಸಿ ಮಾಡ್ಕೊಂಬರೋಣ ಈಗ.
ಹ್ಞೂ
ಎಸ್, ಮಿಕ್ಸಿ ಮಾಡ್ಕೊಂಬರ್ತೀವಿ, ಬಂದು ಮತ್ತೆ ನಿಮ್ಮೊಟ್ಟಿಗೆ ಭೇಟಿ ಆಗ್ತೀವಿ. ಹಾಂ, ಓಕೆ. ಅದರೊಟ್ಟಿಗೆ ಇವಾಗ ಇನ್ನು ಎರಡು ಐಟಮ್ಸು, ಕರಿಬೇವು ಮತ್ತು ಇನ್ನೆಂತಪ್ಪ ಕೊತ್ತಂಬರಿ.
ಹ್ಞೂ ಹ್ಞೂ ಕೊತ್ತಂಬರಿ ಕೊತ್ತಂಬರಿ.
ಹಾಂ, ಕರಿಬೇವು ಕೊತ್ತಂಬರಿ ಅದನ್ನು ಆಂಟಿ ರುಬ್ಬಕ್ಕೆ ಹಾಕೋದಲ್ಲ?
ಹ್ಞೂ, ರುಬ್ಬಕ್ಕೆ ಹಾಕೋದು.
ಓಕೆ. ಹಾಂ, ಇನ್ನೊಂದು ಆಂಟಿ ಏನು ಹೇಳಿದ್ರಪ್ಪ ಅಂದರೆ, ಈಗ ನಾವು ಪೇಸ್ಟ್ ಮಾಡ್ತೀವಿ ಅಲ್ವಾ, ಆವಾಗ ಎಲ್ಲವನ್ನ ಫಸ್ಟ್ ಹಾಕೊಳ್ಳೋದು, ಫೈನಲ್ ಆಗಿ ಲಾಸ್ಟ್ ಇನ್ನೇನು ಮುಗಿಯುತ್ತಪ್ಪ ಅಂದಾಗ ಇದನ್ನ ಹಾಕ್ಕೊಂಡು ಒಂದು ಅಥವಾ ಎರಡು ಆನ್ ಆಫ್ ಮಾಡ್ತೀವಲ್ಲ, ಹಾಗೆ ಮಾಡೋದಂತೆ ಬೆಳ್ಳುಳ್ಳಿನ.
ಹ್ಞೂ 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 ಅದು ಹಂಗೆ ಮಾಡ್ಕೊಂಬರೋದು ಹೌದು.
ಹ್ಞೂ, ಈಗ ಕರಿಬೇವು ಕೊತ್ತಂಬರಿನ ಆಂಟಿ ಇದ್ರ ಜೊತೆಗೆ ರುಬ್ಬದ ಇದ್ರ ಜೊತೆಗೆ?
ಇದ್ರ ಜೊತೆಗೆ ರುಬ್ಬೋದು.
ಹಾಂ, ಹಾಗಾದರೆ ಎಲ್ಲ ಬೆಳ್ಳುಳ್ಳಿ ಒಂದು ಬಿಟ್ಟು ಏನೆಲ್ಲ ಇಂಗ್ರೀಡಿಯೆಂಟ್ ಇತ್ತಲ್ಲ, ಸಾಸಿವೆ, ಚಕ್ಕೆ, ಲವಂಗ, ಏಲಕ್ಕಿ, ಒಣಶುಂಠಿ, ಇದೆಲ್ಲವನ್ನು ಫಸ್ಟು ಪೇಸ್ಟ್ ಮಾಡೋದು.
ಹ್ಞೂ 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 ಹ್ಞೂ
ಅದ್ರ ಜೊತೆಯಲ್ಲೇ ಕರಿಬೇವು ಮತ್ತು ಕೊತ್ತಂಬರಿನೂ ಸೇರಿಸಿ ಅಲ್ಲ ಆಂಟಿ?
ಸರಿ.
ಹಾಂ, ಫೈನಲಾಗಿ ಅದು ಮುಗಿತಪ್ಪ ಅಂದಾಗ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಜಸ್ಟ್ ಆನ್ ಆಫ್ ಮಾಡೋದಂತೆ.
ಹ್ಞೂ ಹ್ಞೂ
ಓಕೆ. ಹ್ಞೂ, ಕೊತ್ತಂಬರಿ ಸೊಪ್ಪು ತಗ ಕೂಡ ತಗೊಂಡ್ರು, ಅದನ್ನು ಕೂಡ ಮಿಕ್ಸಿ ಮಾಡೋದಂತೆ. ಎಲ್ಲ ಒಟ್ಟಲ್ಲಿ, ಬೆಳ್ಳುಳ್ಳಿ ಮಾತ್ರ ಲಾಸ್ಟಲ್ಲಿ.
ಹ್ಞೂ ಲಾಸ್ಟ್ ಹೋಗಮ್ಮ, ಮಡ್ಸ್ಕೊಂಬ.
ಹ್ಞೂ, ಓಕೆ. ಹ್ಞೂ, ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೆಕ್ಸ್ಟ್ ನೋಡೋಣ ಆಂಟಿ ಏನು ಮಾಡ್ತಾರೆ. ಎಸ್, ಇವಾಗ ಆಂಟಿ ಮಾಡೋಕ್ಕೆ ರೆಡಿ ಮಾಡಿಕೊಂಡ್ರು. ಹುಣಸೆ ಹುಳಿನೂ ರೆಡಿ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಅದು ಪೇಸ್ಟ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಅದು ಆವಾಗಲೇ ಪೇಸ್ಟ್ ಮಾಡ್ಕೊಂಬಂದ್ವಿ ಅಲ್ಲ, ಸಾಸಿವೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಣಶುಂಠಿ, ಇದೆಲ್ಲದು ಪೇಸ್ಟ್ ಹೀಗೆ ಇಷ್ಟು ಸ್ವಲ್ಪ ತರಿ ತರಿ ಥರನೇ ಅಂತೆ. ಸೊ ಹಂಗೆ ಪೇಸ್ಟ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಹುಣಸೆ ರಸ ರೆಡಿ ಇಟ್ಕೊಂಡಿದ್ದಾರೆ. ಹುಣಸೆ ಹುಣಸೆ ಹಣ್ಣನ್ನು ನೆನೆ ಇಟ್ಟಿರೋದು. ಇದನ್ನು ಒಂದು ಸಲ ಸ್ಟ್ರೈನ್ ಮಾಡಿಬಿಡಿ, ಓಕೆ, ಸೋಸ್ಕೊಂಬಿಡಿ ಅದನ್ನು. ಅದರಲ್ಲಿ ಅದು ಒಂಚೂರು ಚಲ್ಟ ಥರ ಇರುತ್ತಲ್ಲ, ಅದು ಹೋಗಲಿ. ಸೊ ಸೋಸ್ಬಿಡಿ. ಆಂಟಿ ಇಲ್ಲೇ ಇಟ್ಟಿದ್ದೀನಿ ಅದನ್ನು. ಈ ಕಡೆ ಇಲ್ಲಿ ಆಯಿಲನ್ನು ಬಿಸಿಗಿಟ್ಕೊಂಡಿದ್ದಾರೆ. ಎಷ್ಟು ಬೇಕು ನಿಮ್ಮದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆಯಿಲ್ ಅಲ್ಲೇ ಡೈರೆಕ್ಟ್ ಅದಕ್ಕೇನಾ? Okay fine. ಇಲ್ಲಿ ನೋಡಿ ಆಯಿಲ್ ಬಿಸಿಯಾಗಿದೆ, ಅಲ್ಲೇ ಡೈರೆಕ್ಟ್ ಅದಕ್ಕೆ ಹಾಕೋದಂತೆ. ಅಬ್ಬಬ್ಬಬ್ಬ. ಹ್ಞೂ, ಸ್ಟ್ರೈನರ್ ತೊಗೊಂಡು ಅದಕ್ಕೇನೆ ಹಾಕಿದ್ರು. ಹ್ಞೂ, ಅದು ಇಂಪ್ಯೂರಿಟೀಸ್ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂತ ಅಷ್ಟೇ, ಮತ್ತೆಂತಿಲ್ಲ. ಹ್ಞೂ, ಡೈರೆಕ್ಟು ಆಯಿಲಿಗೇನೆ ಆ ಹುಣಸೆ ರಸನ ಸೋಸ್ಕೊಂಡ್ಬಿಟ್ರು ಅವರು. ಇಲ್ಲಾಂದರೆ ನೀವು ಹಿಂಗೆ ಬೇಡಪ್ಪ, ನನಗೆ ಮುಖಕ್ಕೆಲ್ಲ ಎರಚುತ್ತೆ ಎಣ್ಣೆ ಅಂತ ಭಯ ಇದ್ದರೆ ಅದನ್ನು ಸಪ್ರೇಟು ಸೋಸ್ಕೊಂಡು ಹಾಕ್ಬೋದು ಅಲ್ಲ ಆಂಟಿ? ಈಸಿ ಅದು. ಆಂಟಿ ಹಿಂಗೇನೆ ಡೈರೆಕ್ಟ್ ಹಾಕಿದ್ರು.
ನನ್ನ ಫೇವ್ರೇಟ್ ಬುತ್ತಿ ಇದು. ಮಮ್ಮಿ ಚೆನ್ನಾಗಿದ್ದಾಗ ಮಾಡ್ತಿದ್ರು, ನಮ್ಮ ಫೇವ್ರೇಟ್ ಆಗಿತ್ತು ಅದು. ಯಾವುದೇ ಟೆಂಪಲ್ ಹೋಗಲಿ, ಎಲ್ಲೇ ಹೋಗಲಿ, ಈವನ್ ಸ್ಕೂಲ್ ಟ್ರಿಪ್ ಹೋಗಲಿ, ಎಲ್ಲೇ ಹೋದರೂ ನಾನು ಇದನ್ನೇ ಮಾಡಿಸ್ಕೊಂಡು ಹೋಗ್ತಿದ್ದೆ. ಬಟ್ what to do, ನಾವು <laughs> ಈಗ ಇಲ್ಲ, ಮಮ್ಮಿ ಮಾಡೋಕ್ಕಾಗಲ್ಲ, ಆಂಟಿ ಮಾಡ್ತಾರೆ, ಮತ್ತು ಅತ್ತಿಗೆ ಮಾಡ್ತಾರೆ. ಮೊನ್ನೆ ಶ್ವೇತಾ ಬಂದಿದ್ರಲ್ಲ, ಅವ್ರು ಕೂಡ ಮಾಡಿದರು. ಅತ್ತಿಗೆ ಅತ್ತಿಗೆ
ಮಾಡಿದ್ರ?
ಹ್ಞೂ ಮಾಡಿದ್ರು.
ಇಲ್ಲೇ ಬಂದಿದ್ರ ಮನೆಗೆ?
ಹ್ಞೂ ಅಲ್ಲಿ ಅಪ್ಪಾಜಿ ಒಬ್ಬರೇ, ತಮ್ಮಂದರು ಇಬ್ಬರು ಡ್ಯೂಟಿಯಿಂದ ಲೇಟ್ ಬರ್ತಾರೆ. ಫಾರ್ಮ್ ನೋಡಿಕೊಂಡು ಅಪ್ಪಾಜಿ ಮನೇಲಿ ಅಮ್ಮನೂ ನೋಡ್ಕೊಂಡು ಅಪ್ಪಾಜಿ ಒಬ್ಬರೇ ಇದ್ದಾರೆ. ಇವತ್ತು ಆಂಟಿ ಊರಿಗೆ ಹೋಗ್ಬೇಕು ಹೋಗ್ಬೇಕಂತ ತುಂಬ ಇದು ಮಾಡಿದ್ರು. ಕೊನೆಗೂ ನನ್ನ ಮಗಳು ಅವ್ರದ್ದು ಮೊಬೈಲು ಎಲ್ಲ ಮುಚ್ಚಿಟ್ಟು ಅಂತ ಇಂತ ಉಳಿಸ್ಕೊಂಡ್ಲು ಇವತ್ತು ಅವ್ರ ಅಮ್ಮಮ್ಮನ್ನ. ಇಲ್ಲಾಂದರೆ ಹೋಗ್ಬಿಡೋರು ಅವರು. ಹೀಗೆ ಅದು ಹುಣಸೆ ರಸದಲ್ಲಿರುವಂಥ ನೀರು ಸ್ವಲ್ಪ ಎಕ್ಸ್ಟ್ರಾಕ್ಟ್ ಆಗಬೇಕು ಅಲ್ಲ ಆಂಟಿ, ಅದು ಸಪ್ರೇಟ್ ಆಗಬೇಕು.
ಹ್ಞೂ
ಅಲ್ಲಿವರೆಗೂ ಸ್ವಲ್ಪ ಕುದಿಸ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡಿದ್ದೀರಾ?
ಹ್ಞೂ
ಹ್ಞೂ, ಹೈಯೇ ಇದೆ. ಹ್ಞೂ ಎಸ್. ಇವಾಗ ಆ ಹುಣಸೆ ರಸ ಮತ್ತು ಆಯಿಲ್ ಕುದಿಸಿದ್ವಿ ಅಲ್ಲ, ಅದಕ್ಕೇ ಡೈರೆಕ್ಟ್ ಏನು ಮಾಡಿದ್ರು, ಇದನ್ನು ಹಾಕಿದ್ರು. ಈ ಪೇಸ್ಟ್ ಇತ್ತಲ್ಲ, ನೀರು ಹಾಕ್ಲ ಅದಕ್ಕೆ ಬೇಕಾ?
ಹ್ಞೂ
ಹ್ಞೂ,
ಹಾಕು ಸ್ವಲ್ಪ.
ಸ್ವಲ್ಪ
ಏನಾಗಲ್ಲ, ಹಾಕಿ ಕುದೀತದ.
ಹಾಕ್ಲಾ?
ಹ್ಞೂ.
ಹ್ಞೂ, ಇವಾಗ ಅದನ್ನು ಕೂಡ ಹಾಕ್ತಿದ್ದಾರೆ. ಎಸ್, ಹ್ಞೂ ಕೊಡಿ, ನಾನು ಈ ಕಡೆ ಇಡ್ತೀನಿ. ಹ್ಞೂ, ಅಪ್ಪಾಜಿಗೆ ಊಟದ್ದೇ ಸಮಸ್ಯೆ, ಅವರು ಟಿಫನ್ ಎಲ್ಲ ಮಾಡಲ್ಲ, ರೊಟ್ಟಿ ತಿಂತಾರೆ ಅಂತ ಹೇಳಿ ಆಂಟಿ ಹೊರಟಿದ್ರು ಇವತ್ತು. ಅಂತೂ ಇಂತೂ ಒಂದು ಏನಪ್ಪ ಅಂದರೆ ಒಳ್ಳೆ ನ್ಯೂಸು, ಆಂಟಿಯರ ಮನೆ ಮೇಲ್ಗಡೆ ಬಾಡಿಗೆ ಇರೋರು ನಮ್ಮ ರಿಲೇಷನ್ನೇ ಅವರು. ಸೊ ಅವರು ಕೂಡ ಚೆನ್ನಾಗಿ ನೋಡ್ಕೋತಾರೆ, ಏನು ತೊಂದರೆ ಇಲ್ಲ. ಪಾಪ ಅವರು ರೊಟ್ಟಿ ಎಲ್ಲ ಮಾಡಿ ತಂದು ಕೊಟ್ಟಿದ್ರಂತೆ ಅಪ್ಪಾಜಿಗೆ. So no issue. ಹಾಗಿದ್ರೂ ಆಂಟಿ ಉಳಿಯಲ್ಲ, ಯಾಕೆಂದರೆ ಅಮ್ಮು ನೋಡ್ಕೋಬೇಕಲ್ಲ, ಅವಳಿಗೂ ಮೂರು ಹೊತ್ತು ಊಟ ಹಾಕಬೇಕು, ಎಲ್ಲ ಹಾಕಬೇಕು. ಆಂಟಿಗೆ ಮಕ್ಕಳಿಗಿಂತ ಅಮ್ಮು ಮೇಲೆ ಜಾಸ್ತಿ ಪ್ರೀತಿ.
ಅರಿಶಿನದ ಪುಡಿ ಹಾಕಾಕತ್ತೇವೆ.
ಹಾಂ, ಇವಾಗ ಅರಿಶಿನ ಪುಡಿ ಹಾಕೋದು. ಎಸ್, ಒಂದು ಹಾಫ್ ಸ್ಪೂನ್ ಅಷ್ಟೇ ಅಲ್ಲ ಆಂಟಿ?
ಹ್ಞೂ.
ಚೂರು ಒಂಚೂರು ಅರಿಶಿನ ಪುಡಿ ಕಲರ್ಗೆ ಅಷ್ಟೇ ಅಷ್ಟೇ.
ಕಲರ್.
ಎಸ್, ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ತಿದ್ದಾರೆ. ಕಲಸುವಾಗ ಸ್ವಲ್ಪ ಹಾಕೋಬೇಕಂತೆ. ಇವಾಗ ಚೂರು ಹಾಕ್ತಿದ್ದಾರೆ. ಇವಾಗ ನೋಡಿ ಲೈಟಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ ಅಲ್ವಾ ಆಂಟಿ?
ಹ್ಞೂ
ಲೈಟಾಗಿ ಎಣ್ಣೆ ಬಿಟ್ಟಿದೆ, ಅದು ಫುಲ್ ಎಣ್ಣೆ ಬಿಟ್ಕೊಳ್ಬೇಕಂತೆ. ಸೊ ಈ ಟೈಮಲ್ಲಿ ಏನು ಮಾಡಿದ್ದಾರೆ ಆಂಟಿ, ಇದು ಅರ್ಧ ರೆಡಿ ಆದಮೇಲೆ ಫುಲ್ ಇದು ಮಾಡಿದ್ದಾರೆ, ಸಣ್ಣ ಇಟ್ಟಿದ್ದಾರೆ. ಫ್ಲೇಮ್ ಸಣ್ಣ ಇಟ್ಕೊಂಡೇ ಮಾಡೋದು. ಓಕೆ, ಅದು ಪೂರ ಆಚೆ ಈಚೆ ಎಲ್ಲ ಸಿಡಿಯತ್ತೆ. ಬೆಟರ್ ನನ್ನ ಪ್ರಕಾರ ನೀವು ಒಂದು ಲಿಡ್ ಕ್ಲೋಸ್ ಮಾಡಿನೇ ಮಾಡಿಬಿಡಿ ಅನಿಸುತ್ತೆ. ಇಲ್ಲಾಂದರೆ ನಿಮ್ಮದು ಬಿಡ್ರಿ, ಆಮೇಲೆ ಒರೆಸ್ತೀನಿ, ಬೇಡ ಆಂಟಿ ಆಮೇಲೆ ಒರೆಸ್ತೀನಿ ಅಂತಾಗಲ್ಲ. ಇಲ್ಲಾಂದರೆ ನಿಮ್ಮದು ಗ್ಯಾಸ್ ಸ್ಟಾಪ್ ಎಲ್ಲ ಗಲೀಜಾಗ್ಬಿಡುತ್ತೆ. ನಮ್ಮ ಆಂಟಿ ಯಾವಾಗೂ ಫನ್ನಿ, ನನ್ನ ಫೇವ್ರೇಟ್, ಅದು ನಿಮಗೂ ಗೊತ್ತಿದೆ. ಆಂಟಿ ಇದಕ್ಕೆ ಖಾರದ ಪುಡಿ ಎಂಥದ್ದು ಹಾಕಲ್ಲ?
ಹ್ಞೂ ಎಂಥದ್ದು ಹಾಕಲ್ಲ.
ಹ್ಞೂ
ಹಂಗೆ ಅನ್ನಕ್ಕೆ ಕಲಸಿ ಶೇಂಗಾ ಪುಡಿ ಇರ್ತದಲ್ಲ, ಚಟ್ನಿ ಪುಡಿ ಹಾಕ್ಯಂದು ಸೈಡ್ ತಿನ್ನೋದು.
ಹಾಂ ಹಾಂ ಚಟ್ನಿ ಪುಡಿ, ಹಾಂ ಓಕೆ. ಹಾಗಿದ್ರೆ ಇದಕ್ಕೆಲ್ಲ ಖಾರ ಎಂಥದ್ದು ಹಾಕೋದಿಲ್ಲ ಅಂತೆ, ಹಸಿಮೆಣಸು ಇಲ್ಲ, ರೆಡ್ ಪೌಡರು ಇಲ್ಲ.
ಹ್ಞೂ ಹ್ಞೂ ಹಾಕಲ್ಲ. ಇಲ್ಲ ಇಲ್ಲ ಇಲ್ಲ.
ಸೊ ರೈಸಿಗೆ ಡೈರೆಕ್ಟ್ ಕಲಿಸ್ಬಿಟ್ಟು ಅದು ಚಟ್ನಿ ಜೊತೆ ತಿನ್ನೋದು.
ಹ್ಞೂ ತಿನ್ನೋದು ಶೇಂಗಾ.
ನಾನೆಲ್ಲ ಹಸಿಮೆಣಸಿಗೆ ಹಾಕ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಆಂಟಿ, ಅದಕ್ಕೆ ಗ್ರೀನ್ ಗ್ರೀನ್ ಇರುತ್ತಲ್ಲ ಅದಕ್ಕೆ ಹಾಕಲ್ಲ ಹಂಗಿದ್ರೆ ಅಂತ.
ಇಲ್ಲ ಇಲ್ಲ ಇಲ್ಲ. ಹ್ಞೂ ಹ್ಞೂ ಹಾಕಲ್ಲ.
ಓಕೆ, ಚಟ್ನಿ ಪುಡಿ ಅಥವಾ ರೆಡ್ ಚಟ್ನಿ.
ಹ್ಞೂ
ಹ್ಞೂ ಆಯಿತಾ ಇವಾಗದು ರೆಡಿನಾ?
ಹ್ಞೂ ಆಯ್ತು.
ಹಾಂ ಎಸ್, ಇಷ್ಟಾದರೆ ಮುಗೀತಂತೆ ನಮ್ಮ ಬುತ್ತಿ ಹುಳಿ ರೆಡಿ ಆಯಿತು. ಇದನ್ನು ಇವಾಗ ರೈಸಿಗೆ ಕಲಸೋಣ, ನೋಡೋಣ ಹೆಂಗೆ ಬರುತ್ತೆ ಅಂತ. ಎಸ್, ಇವಾಗ ರೆಡಿ ಆಗಿದೆ ಅಂತೆ. ಹಾಂ, ಇಷ್ಟು ಪೂರ ಎಣ್ಣೆ ಬಿಟ್ಕೊಂಡಿದೆ. ಇಷ್ಟಾದರೆ ಅದು ಹುಳಿ ರೆಡಿ ಅಂತ ಅರ್ಥ. ಆಮೇಲೆ ಅದು ಆರಲಿ, ರೈಸ್ ಎಲ್ಲ ಆರಲಿ, ಆಮೇಲೆ ಸ್ವಲ್ಪ ಅದನ್ನು ರೈಸಿಗೂ ಕೂಡ ಕಲಸಿ ನೋಡೋಣ. ಎಸ್, ಫ್ಲೇಮ್ ಆಫ್ ಆಯಿತು, ಈಗ ಮುಗೀತು, ಇದು ರೆಡಿ ಆಯಿತು. ಈಗ ಇದು ಆರಲಿ, ರೈಸ್ ಕೂಡ ಆರಲಿ, ಕಲಸಿ ನಿಮಗೆ ತೋರಿಸ್ತೀವಿ. ಮತ್ತು ಬ್ಯಾಚುಲರ್ಸ್ ಎಲ್ಲ ಇರ್ತಾರಲ್ಲ, ಆವಾಗ ಅವರಿಗೆ ಅಡುಗೆ ಮಾಡ್ಕೊಳ್ಳೋದು ಕಷ್ಟ ಆಗಿರುತ್ತೆ ಸಮ್ ಟೈಮು. ಆ ಟೈಮಲ್ಲಿ ಏನು ಮಾಡ್ಬೋದು, ಈ ಥರದ ಈಸಿ ಐಟಮ್ಗಳನ್ನು ಟ್ರೈ ಮಾಡ್ಬೋದು ಅವರು. ಮತ್ತು ನಮಗೇನೇ ಆಗಲಿ ಅಡುಗೆ ಅನ್ನ ಪಲ್ಯ ರೊಟ್ಟಿ ಎಲ್ಲನೂ ಮಾಡಿ ಬೇಜಾರಾಗಿರುತ್ತೆ ಸಮ್ ಟೈಮ್. ಆವಾಗೇನೋ ಚೇಂಜಸ್ ತಿನ್ನಿಸ್ಬೇಕು ಅಂತ ಅನಿಸಿದಾಗ ಫ್ಯಾಮಿಲಿಗೆ ಇದನ್ನು ಮಾಡಿ ನಾವು ಟ್ರೈ ಮಾಡ್ಬೋದು. ಇವಾಗ ಅದು ರೈಸ್ ಎಲ್ಲ ಮಾಡಿ ಫುಲ್ ಆರಿಸ್ಕೊಂಡಿದ್ದಾರೆ. ಅಂದರೆ ಅದು ಉದುರಾದರೆ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಅದಕ್ಕೆ ಇವಾಗ ಹಾಕಿ ಕಲಿಸ್ತಾ ಇದ್ದಾರೆ. ಇದು ಗ್ರೇವಿ ಏನಿದೆ ಅಲ್ಲ, ಅದು ಬುತ್ತಿ ಹುಳಿ, ಇದನ್ನು ವಿತೌಟ್ ಫ್ರಿಜ್ಜಲ್ಲಿ ಆಂಟಿ ಎಷ್ಟು ದಿನ ಇರ್ಬೋದು?
ಒಂದು ತಿಂಗಳು.
ತಿಂಗಳು. ಹಾಂ, ಒನ್ ಮಂತ್ ವಿತೌಟ್ ಫ್ರಿಜ್ಜಲ್ಲೇ ಇಡ್ಬೋದಂತೆ. ಫ್ರಿಜ್ ಇಲ್ಲದೇ ಈ ಹುಳಿನ ಹಾಗೆ ಬಾಕ್ಸಲ್ಲಿ, ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಹೊರಗಡೆನೇ ಇಟ್ಕೊಳ್ಳೋದಾದರೆ ಒಂದು ತಿಂಗಳು ಇಟ್ಕೊಳ್ಬೋದಂತೆ. ಆದರೆ ಒಂದೇನಪ್ಪ ಅಂದರೆ ಡೈಲಿ ಬಿಸಿ ಮಾಡಬೇಕಲ್ಲ ಆಂಟಿ, ಡೈಲಿ ಬಿಸಿ ಮಾಡಿ ತಣಿಸಿ ಇಡಬೇಕಂತೆ ಹಾಗೆ. ಮತ್ತು ಫ್ರಿಜ್ ಇದ್ದರೆ ಅಂತೂ ಇಟ್ಕೊಳ್ಬೋದು ಆರಾಮ್ಸೆ ಒಂದು ತ್ರೀ ಮಂತು. ಬಟ್ ಫ್ರಿಜ್ಜಲ್ಲೆಲ್ಲ ಇಟ್ಟು ತಿನ್ನೋದು ಬೇಡ. ಸೊ ಆರಾಮ್ಸೆ ಹಾಂ, ಇಷ್ಟ ಆದರೆ ಇಷ್ಟ ಆದರೆ ಮಾಡ್ಕೊಳ್ಳಿ, ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಫೇಮಸ್ ಬುತ್ತಿ. <laughs> ಇದು ಮೊಸರು ಬುತ್ತಿ, ಹೌದು, ಇಲ್ಲಿ ನನ್ನ ಮಗ ಮಗಳು ಕೂಡ ಅಡುಗೆ ಮಾಡ್ತಿದ್ದಾರೆ ಅವ್ರ ಅಮ್ಮಮ್ಮ ಜೊತೆ ಸೇರಿ. ನೋಡಿ, ಆಂಟಿ ಊರಿಗೆ ಹೊರಟರು ಮಾರ್ನಿಂಗು. ಸೊ ರೆಡಿ ಎಲ್ಲ ಆಗಿನೇ ಕಲಿಸ್ಬಿಡ್ತೀನಿ, ಅದು ಅನ್ನ ಆರಲಿ ಅಂದರು.
ತಂಬರ್ಲಿ ಕುಡಿ.
ಕೊಡು ಮಗನೇ, ಬೇಗ ಕೊಡು, ಟೈಮ್ ಆಗುತ್ತೆ. ಕೊಡು ಜೀವ. Liyo no, you should give. ಏ ಪಾಪ ಕೊಡು, ಹಾಕು ಲೀನು, ಹಾಕು ಮಗನೇ, ಚಲ್ತಾನೇನೋ.
ಹಾಕಿದಕ್ಕೊಂದಿಷ್ಟು ಹಾಕು.
ಹ್ಞೂ
ನಿಮಗೆ ಕೊಟ್ಟಾನೆ ಇಬ್ಬರಿಗೆ.
ಎಸ್, ಅದು ಬಂದೈತೆ ವಿಡಿಯೋ. ಎಸ್, ರೆಡಿ ಆಯಿತು. ನೋಡೋಣ ಟೇಸ್ಟ್ ಹೆಂಗೆ ಬರತ್ತೆ ಅಂತ.
ಹಿಡೀಲಿ, ಟೇಸ್ಟ್ ನೋಡು.
ಹ್ಞೂ.
ಹಿಡಿಗುಂಡ ನಿನಗೆ.
ಸೂಪರ್. ಯಾವಾಗಷ್ಟೇ ಅನಿಸುತ್ತೆ ಅದು ಟೇಸ್ಟ್ಗಿಂತ ಕೈ ತುತ್ತು ಕೊಟ್ಟಾಗ ಟೇಸ್ಟ್ ಇನ್ನೂ ಜಾಸ್ತಿ ಅಂತ ಅನ್ಕೋತೀನಿ.
ಹೋಗಿ ನೀನು ಇಸ್ಕೊ ಹೋಗ ಪಾಪ, ನೀನು ಇಸ್ಕೊ ಹೋಗ, ನೀನು ಇಸ್ಕೊ ಹೋಗಲ್ಲ,
ತುಂಬಾ ಚೆನ್ನಾಗಾಗಿದೆ, ನೀವು ಟ್ರೈ ಮಾಡಿ. ಬಾ ಪಾಪ, ನೀನು ಇಸ್ಕೋ ಬಾ ಕೈ ತುತ್ತು.
ಬಾ ಬಾ ಇಡಿ.
ಬಾರಮ್ಮ, ಬಾ ಜೀವ, ಎದ್ದು ಬಾ.
ಇಸ್ಕೋ.
ಹ್ಞೂ ಇದು ಹುಷಾರು ಮನೆ.
ನಿಧಾನ ನಿಧಾನ ಬಿದ್ದಾನ.
ಹ್ಞೂ ಎಸ್, ಈಗ ನನ್ನ ಅಪ್ಪನಿಗೂ ಕೈ ತುತ್ತು, ಅಮ್ಮ ಮಾತ್ರ. ಹ್ಞೂ, ಇಸ್ಕೊಳ್ಳಿ ಮಗ, ಇಸ್ಕೊ.
ಹ್ಞೂ ಗಡಿ
ಚೂರಿ ಚೂರು ಹಾಕ್ರಿ, ಚೂರಿ ಚೂರು ಹಾಕ್ರಿ, ಬೀಳಿಸ್ತಾನೆ.
ತಡಿಯಪ್ಪಿ.
ತಿನ್ನಮ್ಮ. ಇಲ್ಲಿ ವಿಡಿಯೋ ಅಂತ ಹೇಳು, ತಿಂದು ವಿಡಿಯೋ ಅಲ್ಲಿ ವ್ಯೂವರ್ಸಿಗೆ ಹೇಳು ಹೆಂಗಾಗಿದೆ. ಓ, ಅದ್ರದ್ದೊಂದು ಫ್ರೆಂಚ್ ಲ್ಯಾಂಗ್ವೇಜ್ ಅಪ್ಪ. ಹೆಂಗಿದೆ ಮಗ್ನೆ? ಅವ್ರಿಗೆ ಹೇಳು ಹೆಂಗಿದೆ.
ಸೂಪರ್.
ಸೂಪರಾ?
ಹೇಳು ಹೇಳು.
ಕೈ ಹೇಳು, ಕೈ ಹೇಳು, ಸೂಪರ್ ಹೇಳು.
ಅಲ್ಲಿ ಕೈ ಮಾಡಿ ಹೇಳ, ಅಲ್ಲಿ ಹೇಳ, ಅಲ್ಲಿ ಅಲ್ಲೇ.
ಇಲ್ಲಿ ಮಾ ವಿಡಿಯೋಗೆ ಹೇಳು ಹೆಂಗಿದೆ ಅದು, ಹೆಂಗಿದೆ? Thank you. ನನ್ನ ಮಗನಿಗೂ ಇಷ್ಟ, ನಮ್ಮ ಮನೆಯವ್ರಿಗೆ, ನನಗೆ, ನನ್ನ ಮಗಳಿಗೆ, ನಮ್ಮ ನಾಲ್ಕು ಜನಕ್ಕೂ ತುಂಬ ಇಷ್ಟ. ಆ್ಯಂಡ್ ಮಾಡೋ ರೆಸಿಪಿ ಕೂಡ ವಿಡಿಯೋ ಮಾಡಿದ್ದೀನಿ, ನೀವು ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮ್. ಎಸ್, ಈಗ ಆಂಟಿ ಕೂಡ ಊರಿಗೆ ಹೊರಡ್ತಾರೆ, ನಾವು ಟಿಫನ್ ಮಾಡ್ತೀವಿ, ಮತ್ತೆ ಸಿಗ್ತೀನಿ, ಬಾಯ್.
ಅದಿ
ಅವಳಿಗೆ ಅಮ್ಮಮ್ಮರು ಇಷ್ಟ, ನಮ್ಮಮ್ಮಿ ಅವು ಮತ್ತು ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ, ಮೂರು ಜನ ತುಂಬ ಇಷ್ಟ ಅವಳಿಗೆ. ಅವರು ಯಾವಾಗ ಬಂದರೂ ಹೋಗುವಾಗ ಅವಳು ಫೀಲ್ ಇರು ಬೇಜಾರು ಮಾಡ್ತಾಳೆ, ಆಂಟಿ ಹೊರಟಿದ್ರಲ್ಲ ಹಂಗಾಗಿ ಬೇಜಾರಾಗ್ತೈತೆ ನನಗೆ ಅಂತ ಅವಾಗಿಂದ ಹೇಳ್ತಿದ್ಲು. ಹ್ಞೂ ಹಾಂ ಹೇಳು.
ಹ್ಞೂ ಹೇಳು, ಬಾಯ್ ಹೇಳು.
ಹ್ಞೂ
ಅಂತ ಬಂಗಾರಿ ಆತ್ಮ ಅಮ್ಮ.
ಎರಡು ಮೂರು ಗುಡ್ಡಾಗಿರ್ತದ ಭಂಡಾರ.
ಹೌದು,
ಹ್ಞೂ.
ಸೇಮ್.
ಮ್ಯಾಗಿ ಮಾಡ್ಕೊಡ್ಲಾ? ಮ್ಯಾಗಿ ತಮ್ಮಂಗೆ ಮ್ಯಾಗಿ ಅಂತ ಚೋಟು ಮಮ್ಮಿ.
ಆಂಟಿನೂ ಹೊರಟ್ರು ಊರಿಗೆ. <laughs> ಬೇಜಾರಾಗತ್ತೆ ಈಗ, ಮತ್ತೊಂದು ಟೂ ಡೇಸ್ ಅವಳಿಗೂ ಬೇಜಾರು. Bye aunty,
ಹಾಂ, ಬಾಯ್.
bye bye bye.
ಹಾಂ, ಬಾಯ್. ಬಾಯ್.
ಹುಷಾರಾಗಿ ಹೋಗ್ಬರ್ರಿ ಆಂಟಿ.
ಹ್ಞೂ.
linu, Liyo, ಸರ್ ಎಲ್ಲರೂ ಹೊರಟ್ರು ಆಂಟಿ ಕಳ್ಸ್ಬರೋಕ್ಕೆ. ಎಸ್, ಆಂಟಿ ಊರಿಗೆ ಹೋದರು, ಸ್ವಲ್ಪ ಬೇಜಾರು. ಆಂಟಿ ಇದ್ದರೆ ಖುಷಿ ಆಗತ್ತೆ. ಮೊನ್ನೆ ಮಮ್ಮಿ ಬಂದು ಹೋದಾಗಲೂ ಹಾಗೆ ಅನ್ನಿಸ್ತು, ಬೇಜಾರಾಗುತ್ತೆ. ಮನೆಗೆ ಯಾರಾದರೂ ಬಂದರೆ ಖುಷಿ, ಬಟ್ ಅವ್ರು ವಾಪಸ್ ಹೋಗ್ತಾರೆ ಅಂದಾಗ ಸ್ವಲ್ಪ ಬೇಜಾರು. ನಿಮಗೆಲ್ರಿಗೂ ಹೀಗೇನಂತ ಮೆಸೇಜ್ ಮಾಡಿ, ಓಕೆ, ಕಮೆಂಟ್ ಮಾಡಿ. ಆ್ಯಂಡ್ ಸಂಬಂಧಗಳು ತುಂಬ ಪ್ರೆಷಿಯಸ್ ಅಲ್ವಾ? ಸಂಬಂಧಗಳನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕು. It means ಯಾವುದೇ ಸಂಬಂಧದಲ್ಲೂ ಸುಳ್ಳು ಇರಬಾರ್ದು, ಮೋಸ ಇರಬಾರ್ದು, ಅಷ್ಟೇ. ನಾವು ಪ್ರಾಮಾಣಿಕವಾಗಿ ಎಲ್ಲ ಸಂಬಂಧಗಳನ್ನ ಹಂಚ್ಕೊಂಡ್ರೆ ಎಲ್ಲ ಸಂಬಂಧಗಳು ಟಿಲ್ ಅವರ್ ಲಾಸ್ಟ್ ಬ್ರೆತ್ ಉಳಿತವೆ ಅನ್ನೋದು ನನ್ನ ನಂಬಿಕೆ. ಈ ಪ್ರಪಂಚದಲ್ಲಿ ಆರೋಗ್ಯಕ್ಕೆ ಎಷ್ಟು ಬೆಲೆ ಇದೆಯೋ ಅಷ್ಟೇ ಸಂಬಂಧಕ್ಕೂ ಬೆಲೆ ಇದೆ, ದುಡ್ಡಿಗೂ ಬೆಲೆ ಇದೆ. ನಾ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಸಮ್ ಟೈಮು ದುಡ್ಡು ಮಾಡದೇ ಇರೋದನ್ನು ಸಂಬಂಧಗಳು ಮಾಡುತ್ತೆ. ಹಾಗಾಗಿ ಆರೋಗ್ಯವನ್ನು ಮತ್ತು ಸಂಬಂಧವನ್ನು ಯಾವಾಗಲೂ ಒಳ್ಳೆಯ ದಾರಿಯಲ್ಲಿ ನಾವು ಇಟ್ಕೊಂಡು ಹೋಗೋಣ. It means ಅದನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗೋಣ ಅಂತ ಹೇಳ್ತೀನಿ. ಎಸ್, ನನಗೆ ನನಗೆ ಎಲ್ಲ ಸಂಬಂಧಗಳಲ್ಲೂ ನಾನು ತುಂಬ ಬಾಗಿ ಹೋಗ್ತೀನಿ. It means ಎಲ್ಲ ಸಂಬಂಧನೂ ನಂಗೆ ಬೇಕು, ಅವುಗಳನ್ನು ಉಳಿಸ್ಕೊಂಡು ಹೋಗೋಕ್ಕೆ ನಾನು ಯಾವಾಗಲೂ ಕಷ್ಟಪಡ್ತೀನಿ. ನನಗೆ ನನ್ನ ಎಲ್ಲ ಸಂಬಂಧಿಕರು, ನಮ್ಮ ಮನೆಯವ್ರ ಕಡೆ, ನನ್ನ ಕಡೆ ಎಲ್ಲರೂ ಕೂಡ ನಂಗೆ ಇಷ್ಟ. ನಾನು ಎಲ್ಲ ಸಂಬಂಧಗಳನ್ನು ನಾನು ಹೀಗೆ ಇಷ್ಟೇ ಪ್ಯೂರಾಗಿ ನಾನು ಉಳಿಸ್ಕೊಂಡಿದ್ದೀನಿ ಇಲ್ಲಿವರೆಗೂ, ಕೊನೆವರೆಗೂ ಕೂಡ ನಾನು ಉಳಿಸ್ಕೋತೀನಿ ಅಂತ ಅಂದ್ಕೊಂಡಿದ್ದೀನಿ. ಸಂಬಂಧಗಳನ್ನ ಒಳ್ಳೆ ಹೇಳ್ತಾರೆ ಅಲ್ವಾ, ಒಳ್ಳೆ ಸಂಬಂಧವನ್ನು ಗೌರವ ಕೊಟ್ಟು ಉಳಿಸ್ಕೊಳ್ಳೋಣ, ಕೆಟ್ಟ ಸಂಬಂಧವನ್ನು ಬಿಟ್ಬಿಡೋಣ ಅಂತ. ಅದಲ್ಲ, ಕೆಟ್ಟ ಸಂಬಂಧಗಳಲ್ಲೂ ಕೂಡ ಏನೋ ಚಿಕ್ಕ ಪುಟ್ಟದ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರುತ್ತೆ. ಎಲ್ಲವನ್ನ ಬಿಟ್ಟು ಒಳ್ಳೆಯ ಸಂಬಂಧ, ಒಳ್ಳೆಯ ರೀತಿಯಲ್ಲಿ ಸಂಬಂಧಗಳನ್ನ ನಾವು ಉಳಿಸ್ಕೊಳ್ಳೋಣ. ಯಾವಾಗಲೂ ಎಲ್ಲರೊಟ್ಟಿಗೂ ಖುಷಿ ಖುಷಿಯಾಗಿರೋಣ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಸಿಗ್ತೀನಿ. ಟ್ರೈ ಮಾಡಿ ಅದು ಬುತ್ತಿ ಹುಳಿ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. Thanks for watching my video. Bye, take care.